ಬೇಲೂರಿನ ಕೇಶವ ಕೇಶವ ಅಥವಾ ವಿಜಯನಾರಾಯಣ ದೇವಾಲಯ ಎಂದು ಕರೆಯಲ್ಪಡುವ ಚೆನ್ನಕೇಶವ ದೇವಾಲಯವು ಭಾರತದ ಕರ್ನಾಟಕ ರಾಜ್ಯದ ಹಾಸನ ಜಿಲ್ಲೆಯಲ್ಲಿ ಹನ್ನೆರಡನೇ ಶತಮಾನದ ಹಿಂದೂ ದೇವಾಲಯವಾಗಿದೆ. ಬೇಲೂರಿನಲ್ಲಿರುವ ಹೊಯ್ಸಳರ ಚೆನ್ನಕೇಶವ ದೇವಾಲಯವು ಸಂಕೀರ್ಣವಾದ ಕೆತ್ತನೆಗಳು, ಶಿಲ್ಪಿಗಳಿಗೆ ಹೆಸರುವಾಸಿಯಾಗಿದೆ. ಯಗಚಿ ನದಿಯ ದಡದಲ್ಲಿರುವ ಬೇಲೂರು ಹೊಯ್ಸಳ ಸಾಮ್ರಾಜ್ಯದ ರಾಜಧಾನಿಯಾಗಿತ್ತು. ಚಿಕ್ಕಮಗಳೂರಿಗೆ ಪ್ರವಾಸ ಕೈಗೊಂಡಾಗ ಬೇಲೂರಿನ ಚೆನ್ನಕೇಶವ ದೇವಸ್ಥಾನ ನೋಡುವುದನ್ನು ಮರೆಯಬೇಡಿ. ಚೆನ್ನಕೇಶವ ದೇವಸ್ಥಾನವು ಹೊಯ್ಸಳರ ವಾಸ್ತುಶಿಲ್ಪಕ್ಕೆ ಅತ್ಯುತ್ತಮ ಉದಾಹರಣೆಗಳಲ್ಲಿ ಒಂದಾಗಿದ್ದು ಬೇಲೂರಿನಲ್ಲಿ ಪ್ರವಾಸಿಗರ ಆಕರ್ಷಣೆಯಾಗಿದೆ.
ಕೇಳಿಸದೆ ಕಲ್ಲು ಕಲ್ಲಿನಲಿ ಕನ್ನಡ ನುಡಿ, ಕನ್ನಡ ನುಡಿ. ಕಾಣಿಸದೆ ಹೊನ್ನ ಚರಿತೆಯಲಿ ಹಂಪೆಯ ಗುಡಿ, ಹಂಪೆಯ ಗುಡಿ. ವೈಭವದ ತವರು ಕೂಗಿದೆ, ಪ್ರೀತಿಸುವ ಹೃದಯ ಬೇಡಿದೆ, ಕೇಳು ನೀನು. ಕೇಳಿಸದೆ ಕಲ್ಲು ಕಲ್ಲು.
ವಿಷ್ಣುವಿನ ಇಪ್ಪತ್ನಾಲ್ಕನೇ ಅವತಾರಗಳಲ್ಲಿ ಒಂದೆಂದು ಪರಿಗಣಿಸಲ್ಪಟ್ಟ ಈ ಭವ್ಯ ದೇವಾಲಯವನ್ನು ವಿಜಯನಾರಾಯಣನಿಗೆ ಅರ್ಪಿಸಲಾಗಿದೆ. ಕ್ರಿಸ್ತಶಕ ಸಾವಿರದ ನೂರ ಹದಿನೇಳರಲ್ಲಿ ತಲಕಾಡಿನಲ್ಲಿ ಚೋಳರ ವಿರುದ್ಧ ಜಯ ಸಾಧಿಸಿದ್ದನ್ನು ಆಚರಿಸಲು ಇದನ್ನು ರಾಜ ವಿಷ್ಣುವರ್ಧನನು ನಿರ್ಮಿಸಿದನು. ದೇವಾಲಯವನ್ನು ಪರಿಪೂರ್ಣಗೊಳಿಸಲು ನೂರ ಮೂರು ವರ್ಷಗಳು ಬೇಕಾದವು. ವಿಷ್ಣುವರ್ಧನ ಮೊಮ್ಮಗ ಎರಡನೇ ವೀರ ಬಲ್ಲಾಳ ಈ ಕೆಲಸವನ್ನು ಪೂರ್ಣಗೊಳಿಸಿದನು. ನಕ್ಷತ್ರಾಕಾರದ ವೇದಿಕೆಯ ಮೇಲೆ ನಿಂತಿರುವ ಈ ದೇವಾಲಯಕ್ಕೆ ಮೂರು ದ್ವಾರಗಳಿವೆ. ಶ್ರೀ ಚನ್ನಕೇಶವನ ಪತ್ನಿ ಸೌಮ್ಯನಾಯಕಿ ಮತ್ತು ರಂಗನಾಯಕಿಗೆ ಇನ್ನು ಎರಡು ದೇವಾಲಯಗಳಿವೆ. ದೇವಾಲಯದಲ್ಲಿ ಪುಷ್ಕರಣಿ ಸಹ ಇದ್ದು ಪ್ರವೇಶ ದ್ವಾರದಲ್ಲಿ ದ್ರಾವಿಡ ಶೈಲಿಯ ರಾಜಗೋಪುರ ಸಹ ಇದೆ. ಚನ್ನಕೇಶವ ದೇವಾಲಯದ ಮುಂಭಾಗವು ಸಂಕೀರ್ಣವಾದ ಶಿಲ್ಪಿಗಳಿಂದ ತುಂಬಿಹೋಗಿದೆ. ಯಾವುದೇ ಭಾಗವನ್ನು ಖಾಲಿ ಬಿಟ್ಟಿಲ್ಲ. ವಿವಿಧ ಗಾತ್ರಗಳ, ಆಕಾರಗಳು ಮತ್ತು ವಿನ್ಯಾಸಗಳ ಸುಮಾರು ನಲವತ್ತೆಂಟು ಸ್ತಂಭಗಳಿವೆ. ನರಸಿಂಹ ಕಂಬವು ಹೊಯ್ಸಳ ಕಲಾವಿದರು ಮಾಡಿದ ಲಲಿತ ಕಲೆಗೆ ಉದಾಹರಣೆಯಾಗಿದೆ. ವಿಶೇಷವಾಗಿ ದೇವಾಲಯದಲ್ಲಿರುವ ದರ್ಪಣ ಸುಂದರಿ ಅಥವಾ ಕನ್ನಡಿಯೊಂದಿಗೆ ಮಹಿಳೆಯ ಗಮನ ಸೆಳೆಯುತ್ತದೆ. ಮಹಾಭಾರತ ಮತ್ತು ರಾಮಾಯಣ ಮತ್ತು ಉಪನಿಷತ್ಗಳ ಪ್ರಸಂಗಗಳನ್ನು ಚಿತ್ರಿಸುವ ಹಲವಾರು ಕೆತ್ತನೆಗಳನ್ನು ಪ್ರವಾಸಿಗರು ನೋಡಬಹುದು. ಹಾಗೆ ಪಕ್ಷಿಗಳು ಮತ್ತು ಪ್ರಾಣಿಗಳ ಶಿಲ್ಪಿಗಳನ್ನು ಸಹ ಕಾಣಬಹುದು. ಶಾಂತಲಾ ದೇವಿಯ ಸುಂದರ ಶಿಲ್ಪವನ್ನು ದೇವಾಲಯದ ಮುಂದೆ ವೃತ್ತಾಕಾರದ ವೇದಿಕೆಯಲ್ಲಿ ಇರಿಸಲಾಗಿದೆ.
ಇನ್ನು ವಿಷ್ಣುವಿನ ಇನ್ನೊಂದು ಹೆಸರಾದ ವೀರನಾರಾಯಣ ಅಥವಾ ಲಕ್ಷ್ಮೀನಾರಾಯಣರಿಗೆ ಸಮರ್ಪಿಸಲಾಗಿರುವ ಈ ವೀರನಾರಾಯಣ ದೇವಸ್ಥಾನ ಕಲಾತ್ಮಕ ಒಳಾಂಗಣಕ್ಕೆ ಹೆಸರುವಾಸಿಯಾಗಿದೆ. ಈ ತ್ರಿಕೂಟ ದೇವಾಲಯವನ್ನು ಹೊಯ್ಸಳ ರಾಜವಂಶ ರಾಜ ಎರಡನೇ ವೀರ ಬಲ್ಲಾಳ ನಿರ್ಮಿಸಿದನು. ಇಲ್ಲಿ ವಿಷ್ಣುವಿನ ವಿವಿಧ ರೂಪವನ್ನು ಮತ್ತು ಅವತಾರಗಳನ್ನು ಚಿತ್ರಿಸಲಾಗಿದೆ. ಇನ್ನು ಕಪ್ಪೆ ಚನ್ನಿಗರಾಯ ದೇವಸ್ಥಾನವು ಹೊಯ್ಸಳರ ಕಾಲದಲ್ಲಿ ಶಾಂತಲಾದೇವಿ ನಿರ್ಮಿಸಿದ ಈ ಸಣ್ಣ ದೇವಾಲಯವು ಚನ್ನಕೇಶವ ದೇವಸ್ಥಾನದ ದಕ್ಷಿಣಕ್ಕೆ ವೀರನಾರಾಯಣ ದೇವಾಲಯವಾದ ಸಂಕೀರ್ಣದಲ್ಲಿದೆ. ದೇವಾಲಯದ ಒಳಾಂಗಣವು ಸುಂದರವಾದ ಶಿಲ್ಪಗಳು ಮತ್ತು ಕೆತ್ತನೆಗಳಿಂದ ಗಮನಾರ್ಹವಾಗಿದೆ. ಇದಲ್ಲದೆ ವೀರನಾರಾಯಣ, ರಂಗನಾಯಕಿ, ಭೂದೇವಿ, ಶ್ರೀದೇವಿ ಮತ್ತು ಸೌಮ್ಯನಾಯಕಿಗೆ ಮೀಸಲಾಗಿರುವ ಇತರ ದೇವಾಲಯವು ದೇವಾಲಯದ ಆವರಣದಲ್ಲಿದೆ. ಇನ್ನು ಇತಿಹಾಸಕಾರರು ದೇವಾಲಯದ ಸಂಕೀರ್ಣದಲ್ಲಿ ನೂರ ಹದಿನೆಂಟನ್ನು ಶಾಸನಗಳನ್ನು ಕಂಡುಹಿಡಿದಿದ್ದಾರೆ. ಇದು ಸಾವಿರದ ನೂರ ಹದಿನೇಳರ ಸಿಇನಿಂದ ಹದಿನೆಂಟನೇ ಶತಮಾನದ ನಡುವಿನ ದಿನಾಂಕವನ್ನು ಹೊಂದಿದೆ.